ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಬಲಾದಿಗೆ ಬಂದಿದ್ದೇನೆ. ಸೊ ಫ್ರೆಂಡ್ಸ್, ಇಲ್ಲಿ ಬಿಸಿಲು ಭಾಳ ಇರೋ ಕಾರಣ ಮುಖ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ. ದಯವಿಟ್ಟು ನಾನು ನಿಮಗೆ ಬಬಲಾದಿ ಅಜ್ಜನ ಮಠವನ್ನು ತೋರಿಸ್ತೇನೆ. ಸೊ ಫ್ರೆಂಡ್ಸ್, ರಾಯಬಾಗ್ ಟು ಬೆಳಗಾವಿ ಹೇಗೆ ಬರಬೇಕಪ್ಪ ಅಂತಂದರೆ, ರಾಯಬಾಗ್ದಿಂದ ಫಸ್ಟು ಜಮಖಂಡಿ ಬರಬೇಕು. ಜಮಖಂಡಿಯಿಂದ ಇಲ್ಲಿ ಜಮಖಂಡಿಯಿಂದ ಚಿಕ್ಕಲ್ಗಿ ಕ್ರಾಸ್ ಇಳಬೇಕು. ಚಿಕ್ಕಲ್ಗಿ ಕ್ರಾಸ್ನಿಂದ ಈ ಬಬಲಾದಿ ಸುಕ್ಷೇತ್ರಕ್ಕೆ ಬರಬೇಕು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂತಂದರೆ, ಈ ದೇವಸ್ಥಾನದಲ್ಲಿ ಯಾರ್ಯಾರು ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುತ್ತಿದ್ದೀರೋ ಅವರಿಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೇನೆ. ನನ್ನ ಮೂರನೇ ವಿಡಿಯೋದಲ್ಲಿ ನಿಮಗೆ ಈ ದೇವಸ್ಥಾನದಲ್ಲಿ ನಾನು ಮೊಟ್ಟ ಮೊದಲ ಬಾರಿಗೆ ಬಂದಂತಹ ಒಂದು ದೃಶ್ಯವನ್ನು ಅಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತೊಮ್ಮೆ ಸಲ ಯಾಕೋ ಈ ದೇವರ ಬಗ್ಗೆ ವಿಡಿಯೋ ಮಾಡಬೇಕನ್ನಿಸಿತು, ಮಾಡಿದೆ. ಈ ದೇವಸ್ಥಾನಕ್ಕೆ ರಾಯಬಾಗದಿಂದ ಬರಬೇಕಂದ್ರೆ ರಾಯಬಾಗದಿಂದ ನೀವು ಡೈರೆಕ್ಟ್ ಜಮಖಂಡಿಗೆ ಬರಬೇಕು. ಜಮಖಂಡಿಯಿಂದ ಡೈರೆಕ್ಟ್ ಬಿಜಾಪುರ ಬಸ್ ಹತ್ತಿ ಚಿಕ್ಕಲ್ಗಿ ಕ್ರಾಸ್ ಇಳ್ಕೋಬೇಕು. ಚಿಕ್ಕಲ್ಗಿ ಕ್ರಾಸ್ದಿಂದ ನಿಮಗೆ ಸೋಮವಾರ ದಿನ ನಿಮಗೆ ಸಹಸ್ರಾರು ಬಸ್ ಇರುತ್ತೆ, ಟ್ಯಾಕ್ಸಿ ಇರುತ್ತೆ, ರಿಕ್ಷಾ ಇರುತ್ತೆ. ನಡುವೆ ನಡುವೆ ಬಂದರೆ ನಿಮಗೆ ಸ್ವಲ್ಪ ಅಡೆತಡೆಗಳು ಆಗ್ಬೋದು. ಬಸ್ಸುಗಳು ರಿಕ್ಷಾಗಳು ಸ್ವಲ್ಪ ಹೆಚ್ಚು ಇರೋಲ್ಲ, ಕಡಿಮೆ ಇರುತ್ತೆ. ಆದರೆ ಭೀ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಅವರ ಹಣೆ ಬರಬೇಕು. ನಾನೇ ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಈ ಅಜ್ಜನವರಿಗೆ ನಾನೇ ಹೆಸರಿಡ್ತಾಯಿದ್ದೆ. ಈ ದೇವಸ್ಥಾನಕ್ಕೆ ಬಂದ ಮೇಲೆ ನನಗೆ ಗೊತ್ತಾಯಿತು ಈ ದೇವಸ್ಥಾನದ ಪವಾಡ ಏನಂತ. ಸೊ ಸ್ನೇಹಿತರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಾ ಇದ್ದೀನಿ, ಈ ದೇವರಿಗೆ ಯಾರೂ ಹೆಸರಿಡೋಕ್ಕೆ ಹೋಗಬೇಡಿ. ಈ ದೇವಸ್ಥಾನದಲ್ಲಿ ನೀವು ಭಕ್ತಿಯಿಂದ ಬರ್ರಿ. ಭಕ್ತಿಯಿಂದ ಎಷ್ಟು ಬರ್ತಿರಲ್ಲ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ. ಈ ದೇವ್ರಿಗೆ ಒಟ್ಟು ಹೆಸರಿಡೋಕೆ ಹೋಗಬೇಡಿ. ಶ್ರೀ ಈ ಸದಾಶಿವ ಅಜ್ಜನವರು ಈಗಾದರೂ ಕೂಡ ಈ ವ ದೇವರ ಗುಡಿಯಲ್ಲಿ ಇವರು ಇನ್ನೂ ತನಕ ಇವರ ಕಾಲಧ್ಯಾನ ಇನ್ನೂ ನಡೀತಾ ಇದೆ. ಈ ಅಜ್ಜನವರ ಆಶೀರ್ವಾದ ನಮಗೆಲ್ಲರಿಗೂ ಬೇಕು. ಇಲ್ಲಿ ಬಂದು ಏನು ಮಾಡಬೇಡಿ, ಬನ್ನಿ ದೇವರಿಂದ ಬರೀ ಎಂಬತ್ತು ರೂಪಾಯಿ ಖರ್ಚು ಮಾಡಿ, ಅದು ಆಗಲ್ವಾ ಬರೀ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ದೇವರಿಗೆ ಕರ್ಪೂರ ಹಚ್ಚಿ ಹೋಗಿ. ಒಂದು ಐದು ವಾರ ಸೋಮವಾರ ಬಂದು ಮತ್ತೆ ಈ ದೇವರಿಗೆ ಬಂದು ಬೇಡ್ಕೊಳ್ಳಿ, ಅಜ್ಜನಿಗೆ ಭೇಟಿಯಾಗಿ ಅಜ್ಜ ಏನು ಹೇಳ್ತಾರೋ ಕೇಳಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಆಯಿತಾ ಸ್ನೇಹಿತರೆ? ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಭಕ್ತಿಯ ಸಾಗರ ಬಬಲಾದಿ ಸುಕ್ಷೇತ್ರ, ಪರಶಿವನ ಅವತಾರ ಸದಾಶಿವ ಮುತ್ಯಾರ, ಚಂದ್ರಗಿರಿ ದೇವಿಯ ಮಠವೇ ಮುಕ್ತಿಯ ಮಂದಿರ. ಸೊ ಸ್ನೇಹಿತರೆ, ಈ ವಿಡಿಯೋನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಏನೋಪ್ಪ ಈ ಹಾಡಿನಲ್ಲಿ ನನಗೂ ಒಂದು ಸ್ವಲ್ಪ ಸಿಂಗಿಂಗ್ ಮಾಡೋಕ್ಕೆ ಬರಲ್ಲ, ಸೊ ಹೊಸದಾಗಿದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲೇ ಮುಗಿಸ್ಬೇಕು ಮಾಡ್ತಿದ್ದೀನಿ. ಸೊ ಸ್ನೇಹಿತರೆ, ಈ ಥರ ನಿಮಗೆ ವಿಡಿಯೋ ಬೇಕಾದರೆ ನಮಗೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ.